FRP ಅನ್ನು ನಿಗದಿ ಮಾಡೋರು, fair and remunerative price FRP, ಅದನ್ನು ನಿಗದಿ ಮಾಡೋರು ಕೇಂದ್ರ ಸರ್ಕಾರ. ಈ ವರ್ಷಕ್ಕೆ ಕೇಂದ್ರ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥದ್ದು 10.25 ರಿಕವರಿ ಇರ್ತಕ್ಕಂಥ ಕಬ್ಬಿಗೆ ಒಂದು ಟನ್ನಿಗೆ 3,550 ರೂಪಾಯಿ. ಅದು ಹಾರ್ವೆಸ್ಟಿಂಗ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ 3,550 ರೂಪಾಯಿ 10.25 ಇಳುವರಿ ಇರೋದಕ್ಕೆ. ರೈತರು demand excluding transport and harvesting 3,500 ರೂಪಾಯಿ ಕೊಡಬೇಕು ಅಂತ ಒಂದು ಟನ್. ರೈತ ಮುಖಂಡರುಗಳನ್ನ ಸಭೆ ಮಾಡಿದೆ, ಜೊತೆಗೆ ಫ್ಯಾಕ್ಟರಿ ಓನರ್ಸ್ ಅವ್ರ ಜೊತೆ ಕೂಡ ಸಭೆ ಮಾಡಿದೆ. ಅಂದ್ರೆ ಪ್ರತ್ಯೇಕ ಪ್ರತ್ಯೇಕ ಮೀಟಿಂಗ್ ಮಾಡಿದೆ ರೈತ ಮುಖಂಡರುಗಳು ಜೊತೆ ಫ್ಯಾಕ್ಟರಿ ಓನರ್ಸು. Karnataka 81 ಫ್ಯಾಕ್ಟರಿಗಳಿದ್ದಾವೆ. ಅದರಲ್ಲಿ ಒಂದು ಗೌರ್ಮೆಂಟ್ ಮಂಡ್ಯ ಮೈಸುಗರ್ ಫ್ಯಾಕ್ಟರಿ ಇದೆಯಲ್ಲ, ಅದು ಗೌರ್ಮೆಂಟ್ದು. 11 ಕೋಆಪರೇಟಿವ್ನಲ್ಲಿ ಇರ್ತಕ್ಕಂಥವು. ಇನ್ನು ಉಳಿದದು ಪ್ರೈವೇಟ್ ಫ್ಯಾಕ್ಟರಿಗಳು, ಖಾಸಗಿ ವಲಯದಲ್ಲಿ ಇರ್ತಕ್ಕಂಥ ಫ್ಯಾಕ್ಟರಿಗಳು. ಒಟ್ಟು 81 ಫ್ಯಾಕ್ಟರಿಗಳಿರ್ತವೆ. ಎಲ್ಲರೂ ಬಂದಿದ್ರು, 81 ಫ್ಯಾಕ್ಟರಿಯವರು ಬಂದಿದ್ರು. ಅವ್ರಿಗೆ ಹೇಳಿದೆ, ನೀವು ನೋಡಪ್ಪ, ರೈತರು 3,500 ಕೇಳ್ತಾ ಇದ್ದಾರೆ, ನೀವು ಕೊಡಲೇಬೇಕು ಅಂತ. ಅದಕ್ಕಿಂತ ಹಿಂದೆ ನಾನು ಕರೆ ಮೀಟಿಂಗಿಂತ ಮುಂಚಿತವಾಗಿ ಬೆಳಗಾಂ DC ಏನು ಮಾಡಿದರು, ನಮ್ಮನ್ನು ಕನ್ಸಲ್ಟ್ ಮಾಡಿದರು. 10.25ಕ್ಕೆ 3,100 ಕೊಡ್ತೀವಿ, 11.25ಕ್ಕೆ 3,200 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ನಾನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಅವ್ರಿಗೆ ಪ್ರತ್ಯೇಕವಾಗಿ ಮೀಟಿಂಗ್ಗಳು ಮಾಡಿ ರೈತ ಮುಖಂಡರುಗಳ ಜೊತೆ, ಫ್ಯಾಕ್ಟ್ರಿಗಳ ಜೊತೆ 100 ರೂಪಾಯಿನ ಹೆಚ್ಚು ಮಾಡಿದೆ. 3,300 ರೂಪಾಯಿ 11.25 ಇರ್ತಕ್ಕಂಥ ಇಳುವರಿ ಇರ್ತಕ್ಕಂಥ ಕಬ್ಬಿಗೆ, 11.25 ಇಳುವರಿ ಇರ್ತಕ್ಕಂಥ ಕಬ್ಬಿಗೆ 3,300, 10.25 ಇರ್ತಕ್ಕಂಥ ಇಳುವರಿ ಇರ್ತಕ್ಕಂಥ ಕಬ್ಬಿಗೆ 3,200 ಅಂತ ನಿಗದಿ ಮಾಡಿದೆ. ರೈತರು ಅರೆ ಮನಸ್ಸಿನಿಂದ ಒಪ್ಕೊಂಡ್ರು. ಒಪ್ಕೊಂಡು ಚಳುವಳಿಯನ್ನು ವಾಪಸ್ ತಗೊಂಡ್ರು. ಮುಧೋಳ್ನವರು ಅಲ್ಲಿ ಕಂಪೇರಿಟಿವ್ಲಿ ಇಳುವರಿ ಬೆಳಗಾವಿಗಿಂತ ಕಡಿಮೆ. ನಮ್ಮಲ್ಲಿ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಇಳುವರಿ ಜಾಸ್ತಿ, ಆಮೇಲೆ ಕಾವೇರಿನಲ್ಲಿ ಕಡಿಮೆ, ಕೃಷ್ಣಾ ಬೇಸಿನ್ನಲ್ಲಿ ಇಳುವರಿ ಜಾಸ್ತಿ, ಮಲಪ್ರಭಾ ಬೇಸಿನ್ನಲ್ಲಿ ಇಳುವರಿ ಕಡಿಮೆ, ಕಾವೇರಿ ಬೇಸಿನ್ನಲ್ಲಿ ಇಳುವರಿ ಕಡಿಮೆ. ಈಗ ನಮ್ಮ ಕಡೆ ಮಂಡ್ಯ ಇದರಲ್ಲೆಲ್ಲ 9, 8.5, 9, 9.5ನೇ ಅದೇ ಹೈಯೆಸ್ಟ್. ಇಲ್ಲಿ ಮಹಾರಾಷ್ಟ್ರದಲ್ಲಿ 14ರವರೆಗೂ ಇರ್ತದೆ ಇಳುವರಿ, 14ವರೆಗೂ ಇರ್ತದೆ. ನಮ್ಮಲ್ಲೂ ಕೂಡ 13ವರೆಗೂ, 13ಕ್ಕಿಂತ ಹೆಚ್ಚಾಗಿ ಇಳುವರಿ ಇರ್ತಕ್ಕಂಥ ಕಬ್ಬು ಬೆಳೀತಕ್ಕಂಥ ಪ್ರದೇಶ ಇದೆ. ಸೊ ಅದನ್ನ ಹೇಳಿದ್ದೀವಿ ಒಂದು.
ಸೊ ಮುಖ್ಯವಾಗಿ FRP ನಿಗದಿ ಮಾಡೋರು ಕೇಂದ್ರ ಸರ್ಕಾರ. ಶುಗರ್ ಪ್ರೈಸ್ ಇದೆಯಲ್ಲ, MSP sugar price, ಕಬ್ಬಿನ ಶುಗರ್ ಇದೆಯಲ್ಲ, ಅದಕ್ಕೆ MSP ನಿಗದಿ ಮಾಡೋರು ಕೇಂದ್ರ ಸರ್ಕಾರ. 2019ರಲ್ಲಿ 31 ರೂಪಾಯಿ ನಿಗದಿ ಮಾಡಿದರು, ಸಕ್ಕರೆಗೆ 31 ರೂಪಾಯಿ ಮಾಡಿದರು. ರೈತರು ಕೇಳೋದು ಏನಪ್ಪಾ ಅಂತಂದ್ರೆ 41 ರೂಪಾಯಿ ಮಾಡಬೇಕು 1 ಕೆಜಿ ಸಕ್ಕರೆಗೆ ಅಂತ ಕೇಳ್ತಾ ಇದ್ದಾರೆ. ಅದನ್ನು ಕೂಡ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀನಿ. ಇದನ್ನ ಕೂಡಲೇ ರಿವೈಸ್ ಮಾಡಿ ಅಂತ ಒತ್ತಾಯ ಮಾಡಿದ್ದೀನಿ. ಆಮೇಲೆ ಎಥನಾಲ್ ಇದೆಯಲ್ಲ, ನಮ್ಮ ಕೆಪಾಸಿಟಿ ಇರತಕ್ಕಂಥದ್ದು Karnataka ರಾಜ್ಯದಲ್ಲಿ 272 crore litre, 272 crore litre. ನಮಗೆ ಅಲಾಟ್ ಮಾಡಿರ್ತಕ್ಕ, ನಮಗೆ ನಿಗದಿ ಮಾಡಿರ್ತಕ್ಕಂಥದ್ದು 133 ಕೋಟಿ litre. So that means to say 50% of capacity. ಈ ಆಯಿಲ್ ಕಂಪ್ನಿಯವರು ತಗತಾರಲ್ಲ, ಅದನ್ನೇ ಹಂಚಿಕೆ ಮಾಡೋರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಪಾತ್ರ ಏನಿಲ್ಲ ಅದರಲ್ಲಿ. ಅದನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿದೀವಿ. ಆಮೇಲೆ ರಫ್ತು ಮಾಡ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ 10 ಲಕ್ಷ 1 ಮಿಲಿಯನ್ ಮೆಟ್ರಿಕ್ ಟನ್, ಇಡೀ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು 1 ಮಿಲಿಯನ್ ಮೆಟ್ರಿಕ್ ಟನ್. ನಾವು 6 ಕೋಟಿ ಚಿಲ್ಲರೆ ಮೆಟ್ರಿಕ್ ಟನ್ ಅನ್ನ ಮಾಡ್ತೀವಿ. ನಾವು ಕೊಟ್ಟಿರೋದು ಬರೀ 10 ಲಕ್ಷ ಟನ್ ಮಾತ್ರ ರಫ್ತು ಮಾಡೋಕ್ಕೆ ಅವಕಾಶ. ಕನಿಷ್ಠ ಪಕ್ಷ ಅದನ್ನ 20-25 ಲಕ್ಷ ಮೆಟ್ರಿಕ್ ಟನ್ ಮಾಡಬೇಕು ಅಂತ. ಸೊ FRP ನಿಗದಿ ಮಾಡುವಾಗ ಇವೆಲ್ಲನೂ ಕೂಡ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ವಿ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.